Hi, welcome to Nithya's Corner. ಹಳೆ ಈ ಮನೆ ಒಬ್ರಿಗೆ ನಾವು ಕನ್ಸ್ಟ್ರಕ್ಟ್ ಮಾಡಬೇಕಿದ್ರೇ ಇಷ್ಟ ಆಗೋಯ್ತು. ಹಾಗಾಗಿ ಅವರು ಅವಾಗಲೇ ಕೇಳೋದು, ಇಲ್ಲ ಈ ಮನೆನ ಕೊಡ್ತೀರಾ ನಮಗೆ ರೆಂಟಿಗೆ ಅಂತ. ಸೊ ನಾವು ಆಗಲೇ ಕೊಟ್ಟಾಯಿತು. ಹಳೆ ವಿಡಿಯೋ ನೋಡ್ಕೊಂಡು ಬಂದಿರೋರಿಗೆ ಸ್ವಾಗತ, ಹೊಸ ವಿಡಿಯೋಗೆ ಬಂದಿರೋರಿಗೆ ಸುಸ್ವಾಗತ. ಆ್ಯಂಡ್ ಇದು ಕೂಡ ಓಪನ್ ಕಿಚನು ಇದು, ಆ್ಯಂಡ್ ಡಬಲ್ ಬೆಡ್ರೂಮ್. ಸಿ, ಅವರಂತೂ ಆಲ್ರೆಡಿ ಬುಕ್ ಮಾಡ್ಕೊಬಿಟ್ರು, ಪ್ರೀ ಬುಕ್ಕಿಂಗು, ನಮಗೆ ಬೇಕು ಮನೆ ರೆಂಟು ಅಂತ. Because ಅವ್ರಿಗೆ ಅಷ್ಟೊಂದು ಇಷ್ಟ ಆಯಿತು ಈ ಮನೆ. ಸ್ವಲ್ಪ ಕನ್ಸ್ಟ್ರಕ್ಟ್ ಮಾಡಿದ್ವಿ, ಇನ್ನೂ ಇಂಟೀರಿಯರ್ ಮಾಡಿಸಿರ್ಲಿಲ್ಲ ಅಷ್ಟೇ. ಆವಾಗಲೇ ಅವ್ರು ತುಂಬ ಇಷ್ಟಪಟ್ಟು ಬುಕ್ ಮಾಡಿಕೊಂಡ್ರು. ಇದು ರೆಂಟ್ ಹೌಸ್. ಒಂದು ಒಳ್ಳೆ ಏರಿಯಾದಲ್ಲಿ ಮನೆ ಕಟ್ಟಿದ್ದೀರಾ, ತುಂಬ ಪೀಸಾಗಿದೆ ಏರಿಯಾ ಅಂದ್ಬಿಟ್ಟು ಅವ್ರು ಆಗಲೇ ತಗೊಂಡು, ಆ್ಯಂಡ್ ಸೆಂಟ್ ಜೋಸೆಫ್ ಸ್ಕೂಲಿಗೆ ಹತ್ರ ಇದೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ತಗೊಂಡಿದ್ದು. ಇಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್. ಈವನ್ ರೆಂಟ್ ಹೌಸಲ್ಲಿ ಕೂಡ ನಾವು ಅಟ್ಯಾಚ್ ಬಾಲ್ಕನಿ ಮಾಡಿದ್ದೀವಿ. ಇಲ್ಲಿ ನಿಂತ್ಕೊಂಡು ಈವ್ನಿಂಗ್ ಟೈಮ್ ಇಲ್ಲಿ ನಿಂತ್ಕೊಂಡು ಕಷ್ಟ ಸುಖ ಮಾತಾಡಿಕೊಂಡು ಕೊಂಡಿದ್ರೆ ಎಷ್ಟು ಪೀಸಾಗಿರುತ್ತೆ ಅಲ್ವಾ? ಇಲ್ಲೊಂದು ಚೇರ್ ಹಾಕ್ಕೊಂಡು ಕುತ್ಕೊಬಿಟ್ರಂತೂ, ಅದರಲ್ಲೂ ಮಳೆ ಸೀಸನಲ್ಲಿ ಇಲ್ಲಿ ಚೇರ್ ಹಾಕ್ಕೊಂಡು ಕುತ್ಕೊಂಡು ಒಂದು ಕಾಫಿ ಕುಡಿತಾ ಇದ್ರೆ ಆಹಾ, ಎಂಥ ಖುಷಿಯಾಗುತ್ತೆ. ನಾನಂತೂ ಕಟ್ಟಿಸಿದ್ರೆ ಈ ಥರ ಬಾಲ್ಕನಿ ಇರೋ ಮನೆನ ಕಟ್ಸಿನಪ್ಪ, ನನಗಂತೂ ತುಂಬ ಇಷ್ಟ. ಏನಪ್ಪ ಅಂದರೆ ಪೇಂಟ್ ದುಡ್ಡೆಲ್ಲ ಉಳೀತು ನೋಡಿ. ಎಲ್ಲದಕ್ಕೂ ಫುಲ್ ಟೈಲ್ಸ್ ಹಾಕ್ಸಿರೋದ್ರಿಂದ, ಆಲ್ಮೋಸ್ಟ್ ಎಲ್ಲ ವೈಟ್ ಕಲರ್ ಹಾಕ್ಸಿರೋದ್ರಿಂದ ಪೇಂಟ್ ದುಡ್ಡೆಲ್ಲ ಉಳೀತು. ಇಲ್ಲೂ ವಾಷಿಂಗ್ ಮಷಿನ್ ಇಡೋಕ್ಕೆ ಸ್ಪೇಸು, ಇಲ್ಲಿ ಸೋಪು ಬ್ರಷ್ ಇಡೋಕ್ಕೆ ಸ್ಪೇಸು. ನಂಗೆ ಇಷ್ಟ ಆಗಿದ್ದ ಮನೆ ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಮನೆ ಕಟ್ಟಿಸ್ತೀರಾ ಅಂತಂದರೆ, ಮನೆ ಕಟ್ಟಿಸೋ ಪ್ಲ್ಯಾನ್ ಇದ್ದರೆ ಈ ವಿಶಿಷ್ಟ ಗ್ರೂಪ್ನ ಕಾಂಟ್ಯಾಕ್ಟ್ ಮಾಡಿ.